ಈಗ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಒಂದು RO plant ಕುಡಿಯೋ ನೀರಿನ ಘಟಕವನ್ನು ಇವತ್ತು ಈ ದೇವಸ್ಥಾನ ಸನ್ನಿಧಿಯಲ್ಲಿ ನಮ್ಮ ಕುರುಬರಪಾಳ್ಯದ ಯುವಕ ಮಿತ್ರರು ಒಂದು RO plant ಮಾಡಬೇಕು, ಸಾರ್ವಜನಿಕರಿಗೆ ಬಂದವರಿಗೆ ಭಕ್ತರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಕೇಳಿದರು. ಅದಕ್ಕೆ ನಾನು ಒಂದು ಅನುದಾನವನ್ನು ಒದಗಿಸಿದ್ದೆ ನನ್ನ MLC ಅನುದಾನದಲ್ಲಿ. ಅದನ್ನು ಇವತ್ತು ಅದನ್ನು ಒಂದು ಪೂಜೆಯನ್ನು ಇಟ್ಕೊಂಡು ಶ್ರಾವಣ ಇದು ಶನಿವಾರ ಆಗಿರೋದ್ರಿಂದ ಆಂಜನೇಯನಿಗೆ ವಿಶೇಷವಾದ ದಿವಸ, ಅದರಿಂದ ಇದನ್ನು ಉದ್ಘಾಟನೆ ಕನ್ನಡ ರಾಜ್ಯೋತ್ಸವ ತಾಯಿ ಭುವನೇಶ್ವರಿ ಪೂಜೆಯನ್ನು ಇಂದು ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನು ಯುವಕ ಮಿತ್ರರು ಏನು ಆಸಕ್ತಿ ತಗೊಂಡು ಈ ರೀತಿ ಒಂದು ಕೆಲಸಗಳನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ, ಅವ್ರು ಸದಾ ಅವ್ರ ಜೊತೆಲಿ ಇರ್ತೀವಿ. ಇಂಥ ಹಲವಾರು ಹತ್ತಾರು ಕಾರ್ಯಕ್ರಮಗಳನ್ನ ಗ್ರಾಮಗಳಿಗೆ ಈ ಪಂಚಾಯತಿ ವ್ಯಾಪ್ತಿ ಹೋಬಳಿ ವ್ಯಾಪ್ತಿ ಮಾಡಲಿ ಅಂತೇಳಿ ಹಾರೈಸ್ತೀವಿ.
ಸರ್, ಈಗ GBA ಚುನಾವಣೆ ಒಂದು ವಾರ್ಡ್ ವಿಂಗಡಣೆ ಆಗಿರ್ತಕ್ಕಂಥದ್ದು, ಸಾಕಷ್ಟು ವಿರೋಧಗಳು ವ್ಯಕ್ತ ಆಗಿರ್ತವೆ. ವಾರ್ಡ್ ವಿಂಗಡಣೆ ಸರಿಯಾಗಿ ಆಗಿಲ್ಲ ವೈಜ್ಞಾನಿಕವಾಗಿ ಅಂತ.
ಈಗ ಸರ್ಕಾರ ಅವ್ರಿಗೇನು ಅನುಕೂಲ ಬೇಕು, ಇವತ್ತೆಲ್ಲ ಸ್ಟ್ರಾಟಜಿ ಏನು, ಚುನಾವಣೆ ಗೆಲ್ಲದೆ ಒಂದು ತಂತ್ರಗಾರಿಕೆ. ಆ ತಂತ್ರಗಾರಿಕೆ ಪರವಾಗಿ ಅಧಿಕಾರ ಅವ್ರ ಕೈಲಿದೆ, ಅವ್ರಿಗೆ ಹೆಂಗೆ ಬೇಕಂಗೆ ಮಾಡ್ಕೊಂಡಿದ್ದಾರೆ. ನಾವು ವಿರೋಧವನ್ನು ವ್ಯಕ್ತಪಡಿಸಿದ್ದೀವಿ, ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀವಿ. ಅದು ಇವತ್ತು ಅಥವಾ ನಾಳೆ ಏನು ಅಬ್ಜೆಕ್ಷನ್ ಅಲೋ ಮಾಡಿದಾರಾ ಅಥವಾ ವಜಾ ಮಾಡಿದಾರಾ, ನಮ್ಮ ಏನು ಮನವಿಯನ್ನು ತಿರಸ್ಕಾರ ಮಾಡಿ ಮತ್ತು ವಾರ್ಡು ವಿಂಗಡಣೆ ಏನು ಫೈನಲ್ ಅಧಿಕೃತ ಪ್ರಕಟಣೆಯನ್ನು ಹೊರಡಿಸಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ.
ಈಗ ರಾಜ್ಯದಲ್ಲಿ RSS ban ಮಾಡ್ಬೇಕಂತಕ್ಕಂಥದ್ದು ನಡೀತಾ ಇರ್ತಕ್ಕಂಥದ್ದು, ಪಥಸಂಚಲನಕ್ಕೆ ಪರ್ಮಿಷನ್ ತಗೊಳ್ತಕ್ಕಂಥ ವಿಷಯದಲ್ಲೂ ಕೂಡ ಮೀನಾಮೇಷ ಎನ್ನಿಸ್ತಾ ಇರ್ತಾರೆ.
ಈಗ ನಾವೆಲ್ಲ ರಾಜಕೀಯದಲ್ಲಿ ತುಂಬ ಚಿಕ್ಕವರು. RSS ಬಗ್ಗೆ ಆಗಲಿ ಬೇರೆ ವಿಚಾರ ಮಾತಾಡೋದಕ್ಕೆ ನಮ್ಮ ಪಕ್ಷದ ಮುಂಚೂಣಿ ನಾಯಕರಾದ ದೇವೇಗೌಡರು, ಕುಮಾರಣ್ಣ, ಅನೇಕ ಮುಖಂಡರಿದ್ದಾರೆ, ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಸರಿಯಾಗಿ ಯಾವುದೇ ಮಾಹಿತಿ ಇಲ್ಲದೆ ನಾವು ಅದ್ರ ಬಗ್ಗೆ ನಿಮಗೆ ಒಂದು ಉತ್ತರವನ್ನು ನೀಡೋದು ಅಷ್ಟು ಸಮಂಜಸವಲ್ಲ ಅಂತ ನನ್ನ ಭಾವನೆ.